ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುಮಿಲಿ ನನ್ನುಡುಗಿ, ಮಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಇಟ್ಟುಕೊಂಡ ಚಂದನ ಸ್ಮೈಲಿಗೆ, ರಿಬ್ಬನ್ನ ಕಟ್ಟಿಕೊಂಡ ರಿಬ್ಬನ್ನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಕಾತ್ರಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಾತ್ರಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ಏನ್ ಚಿನ್ನ, ನೀನು ಬಿಜಿಯಾಗಿ ಒಂದು ಮೀಟಿಂಗ್ನಾಗಿದ್ದೆ. ನಾನು ಜಾನಿ ಸಿನ್ಸ ನೆಕ್ಸ್ಟ್ ಮೂವಿ ಬಗ್ಗೆ ಡಿಸ್ಕಷನ್ ನಡೆಸಿದ್ವಿ. ನೀ ಕರ್ಯಾನ ಓಡಿ ಓಡಿ ಬಂದ್ಬಿಟ್ಟು ನೋಡು. ಬಾ, ನಿನಗೆ ಲವ್ ಮಾಡೋ ಮೂಡ್ ಬಂದಂಗೆ ಕಾಣ್ತತೆ. ಯಾಕಂದ್ರೆ ಬರೋ ಹೊತ್ನ್ಯಾಗ ಆದಿಲ್ ಶಾನು ಪಾವ್ ಬಜ್ಜಿ ತಿಂದಿಲ್ಲ, ಸ್ವಲ್ಪ ಕಾವಿಗೆ ಹಂಗೆ ಆಗೋದದು. ಬಾ, love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ. ಆದಿಲ್ ಶಾನ್ ಇದಕ್ಕೆ ಬೆಂಕಿ ಹತ್ಲಿ.
ಸೊಂಡ್ಯಾಗರ ಹಿಂಡಿ ಅರಿಲಿ ನೀನ ನುಮ್ಮೆ ಮಾಡ್ತಾನ ಮಗನ್. ಹಿಂಗ್ಯಾಕ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲೆ?
ಅದು ಮುತ್ತು ಕೊಡು ಸ್ಟೈಲ್ ಅದು.
ಕಟ್ಟಿ ಹಿಡ್ತೀನಿ ಮುತ್ತು ಕೊಡಕ್ ಬಂದಂದ್ರ.
ಬ್ಯಾಡ, ನನ್ನ ಸೊಂಡ ನನ್ನ ತಕ ಇರ್ಲಿ, ನಿನಗಲ್ಲು ನಿನ್ ತಕ ಇರ್ಲಿ.
ಅಲ್ಲೇ ಮತ್ ಮುಂಜಾನೆ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲ್ಲ.
ಅದ್ರಾಗ ಏನ್ ತಪ್ಪೈತೆ ಬಿ? ಸ್ವಾಭಾವಿಕ ಸಹಜ ಗುಣ.
ಏನ? ಏನ?
ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡನ ಇರುವ.
ಯಾರ ಹೆಣ್ಣ? ನಾ ಹೆಣ್ಣ ಯಾ?
ಬಡಿಬೇಡ ಹಂಗೆಲ್ಲ. ಒಬ್ಬ ಚೊಚ್ಚಲ್ ಮಗ ಅದನ್ನ ಅವನೊಂದು ಅದ್ರ ಮಕ್ಕಳ ಆಪರೇಷನ್ ಆಗೈತಿ.
ಆಕಿಗೆ ಯಾರು ಮಾಡಿಸ್ಕೊಂಡಿದ್ರು?
ಗೌರ್ಮೆಂಟ್ದವ್ರು ಆರ್ತಿಗೊಂದು ಕೀರ್ತಿಗೊಂದು ಎರಡ ಸಾಕಂದ್ರತ್ತ ಅಕ್ಕಿ ಅವ್ರ ಮಾತು ಕೇಳ್ಬಿಟ್ಟ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ?
ಇತ್ತದು ಮೊನ್ನೆ ಆದಿಲ್ ಸಂಗಾಪುರಕ್ಕೆ ಬಂದಲ್ಲ, ಈಗೂ ಬರ್ತಾನ. ಫೋನ್ ಹಚ್ಚಿದ್ದವ ಎತ್ತಿಲ್ಲ, ಅಂಜ್ಬಿಟ್ನೆ ಅವಂಗ.
ಲೇ, ನಾಯಿ ಬೆನ್ನ ಹತ್ತಂಗ್ ಬೆನ್ ಹತ್ತದ್ ಬಿಟ್ಟು ಯಾವ್ದ್ರ ಉದ್ಯೋಗ ಮಾಡಿ ಹೆಣ್ಮಕ್ಳು ನಿನ್ ಬೆನ್ ಹತ್ತಾರ ಅವಾಗ.
ವಾಲವ ಅವ್ರ ಬೆನ್ನ ಹತ್ಬೇಕು, ನಾ ಮಾತು ಅವ್ರ ಕೈಯಾಗ ಸಿಕ್ಕು ನಂದು ತೂತು ಬಿದ್ದು ಬೋಗಾನೆ ಆಗ್ಬೇಕು.
ಅವಾಗ ಸತ್ತಾನವ.
ಬೇಡ, ಅವ್ರೇನ್ ನನ್ನ ಬೆನ್ನ ಹತ್ತೋದು ಬೇಡ, ನಾನು ಅವ್ರ ಬೆನ್ನ ಹತ್ತನಲ್ಲ. ಏನ್ ಮಾಡ್ಲಿ ಮರ, ನನ್ ಕಾಣ್ ಬಾ ಒಂಥರ ನನ್ನ ನಸೀಬ ಸುಮಾರು ಐತ್ ನಂದು.
ಯಾಕೋ?
ಯಾವ ಉದ್ಯೋಗ ಮಾಡಕ್ ಹೋಗ್ಕನ ಬರೀ ಕಾಲ್ ಮರ್ಲಿ ಹೊಡಸ್ಕೊಳ್ಳೋದು ಬರೋದು. ನಮ್ಮ ಅಪ್ಪಗೆ ಬಡ್ಕೊಂಡೆ, ನೋಡಪ್ಪ ಈಗ ನೌಕರಿ ಬಂದ ತೊಕ್ಕನ್, ನೌಕರಿ ಬಂದ ತೊಕ್ಕನ್ ಅಂತೇಳಿ. ನಮ್ಮ ಅಪ್ಪನವಾಗ ನಾನು ಕಾಲ್ ಜಗ್ಬಿಟ್ಟ.
ಯಾಕೋ ಯಾವ ನೌಕರಿ ಬಂದಿದ್ ನಿನಗ?
ಅದು ಒಂದೇತೆ ಇದ್ದಾಗ ನೌಕರಿ ಬಂದ್ಬಿಟ್ಟಿತ್ತವಿ ನನಗೆ.
ಹಾ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಎಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋವಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು.
ಕುದಿಯುತ್ತಿದೆ, ನಿನ್ನ ಮದುವೆಯಾಗಿ ಕುದಿಯುತ್ತಿದೆ.
ಯಾರ ಮದುವೆಯಾಗ ಏನ್ ಕುದಿಯಾಕತೈತಿ?
ರಕ್ತ ನಂದು.
ಯಾರ್ದು ರಕ್ತ ಪಲ್ಯ ಮಾಡಿ ತಿಂದ್ಬಿಡ್ತೀನಿ ನಾನು.
ಓ, ನಂಗ ಸ್ವಲ್ಪ ಕೊಡದ್ರ.
ಏಯ್, ಹಿಂಗ್ಯಾಕ ಅಲ್ಲಾಡಕತ್ತೀವ ಮಾರಾಯ? ಜೋತಾಡಕತ್ತಿಯಲ್ಲ, ಮದುವೆಗಿಂತ ಮುಂಚೆ ಎಂತ ಹುರುಪಿದ್ದಿ?
ಮದುವೆಗಿಂತ ಮುಂಚೆ ಭಾರಿ ಹುರುಪಿದ್ವಿ ನಾವು. ನಮ್ಮ ದೋಸ್ತ್ ಹೇಳ್ದ, ಸುಮ್ಮನೆ ಮದುವೆ ಆದ್ಲೇ ನೀನು ಹಂಗ ಹಿಡ್ದಿದ್ದಿ, ಚಲೋ ಇದ್ದಿ, ಈಗೆಲ್ಲ ಕೆಲಸ ನಾನಾ ಮಾಡ್ಬೇಕಂತಲ್ಲ.
ಏನಂತ? ಹೌದಪ್ಪ, ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಬೇಕು, ಮತ್ ಮನಿ ಒರೆಸ್ಬೇಕು, ನೀರ್ ತಂದಾಕ್ಬೇಕು, ಎಲ್ಲ ನೀವ ಮಾಡ್ಬೇಕು.
ಅವನು ಬರೀ ಬಟ್ಟೆ ಅಷ್ಟೇ ಹೇಳ್ದವ, ನೀ ಎಲ್ಲ ಹಿಸ್ಟ್ರಿ ಹೇಳಿದಲ್ಲ ನನಗೆ.
ಹೌದ್ರಿ, ನಮ್ಗೆಲ್ಲ ಟೈರ್ಡ್ ಆಗಿರ್ತೈತಿ, ಸುಸ್ತಾಗಿರ್ತೈತಲ್ಲ, ನೀವೇ ಮಾಡ್ಬೇಕು.
ಏ ಕೆಟ್ಟ ಸುಸ್ತು ಅಡ್ಡಾಡ್ರ ನೀವು. ಓಹೋ ಯಪ್ಪ ಪುಣ್ಯಾತ್ಮ, ಯಾರ ಮದುವೆ ಹಾಕಂದ್ರೆ ಉಪ್ಪಿಟ್ಟು ತಿನ್ನಿಸಿ ಬೇಡ ಅಂತ
ಯಾಕ
ಇಷ್ಟೆಲ್ಲ ಕೆಲಸ ಮಾಡಿದ್ರೆ ನಿಮ್ನ್ಯಾಕೆ ಬರ್ಬರ್ಲೆ ಕರ್ಕೊಂಬರ್ಬೇಕು ನಾವು.
ನಮ್ಗೆ ಆರಾಮಿರಾಕ?
ಓ ಅವೇ ಹೆಂಗೆ ಹೆಂಗಾತ ನಮ್ಮಿಬ್ಬರು ಮದುವೆ?
ಹಾ, ಅಯ್ಯಯ್ಯ, ಮದುವೆ ಅಂತಾರ ಅದಕ್ಕ ಬಡ್ಯಾರು ಇಲ್ಲ, ಬಾರ್ಸಾರ ಇಲ್ಲ, ಊದಾರ ಇಲ್ಲ, ಮದುವೆ ಅದ ಎಲ್ಲರ.
ಯಾಕೆ ರಾಂಗ್ ಇನ್ಫಾರ್ಮೇಶನ್ ಏನಾಗೈತಿ ನಿನಗೆ?
ಅಲ್ಲ, ಬಡ್ಯಾರು ಬಾರ್ಸೋರ್ ಬೇಕಿಲ್ಲ.
ಏ ಅವಿ ಏನು ನಿನ್ನ ಗುಡ್ದ ನಾ ಮದುವೆ ನಡೆದಿಲ್ಲ, ಇಬ್ರು ಹಿಡಿದು ಬರ್ಸಕತ್ತಿಲ್ಲ ಅದಕ್ಕಂತ ನಮಗ
ಎದಕ್ಕ ಯಪ್ಪ ಸತ್ತಲ್ಲಿ ಬಾರ್ಸಾಕತ್ತಿದ್ರ ಅವ್ರ.
ಅಲ್ಲ ಇವನ ನಿಮಗ ಬಾರಿಸಿ ಅಂತೇಳಿ 3,500 ರೂಪಾಯಿ ಹೋದ್ರಲ್ಲ ಅವರು.
ಅಯ್ಯೋ, ಯಾರ್ಯಾರು ಯಾವ್ಯಾವ ಟೈಮ್ದಾಗ ಹೆಂಗೆಂಗ ಬಾರ್ಸಿನ ಅಂತ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತ ಇವ್ರ ಕಡೆ.
ಅವು ಈ ಕೈಯಿಂದ ಎಷ್ಟೋ ಕಾರ್ಯಗಳು ಜರಿಗೆ ಹೋಗಿಬಿಟ್ಟಾವು.
ಅಯ್ಯ, ನೀನ್ ಅಜ್ಜಾರ್ ಹೋದ ಮಂದಿ ಮಕ್ಕಳ ಬೇಕಿಲ್ಲ ನಿಮ್ ಹೆಣಕ್ಕ.
ಯಾವ ಮಂದಿ ಮಕ್ಳು ಬೇಕು ನಿನಗ? ಏ ಸುಖ ಇದ್ದ ಬರ್ತಾವ, ದುಃಖ ಇದ್ದ ಒಟ್ಟ ಬರಂಗಿಲ್ಲ. ಆರಾಮಿಲ್ರಿ ನಂಗೆ ಫೋನ್ ಹಚ್ಬೇಡ್ರಿ, ಒಟ್ಟ ಕಾಣಕ್ ಹೋಗ್ಬ್ರಂತಾವು. ಏನೇ ಅವನ ದೇಕದ ಬಾರ ಬೇಟ, ಅವನ ದೇಕದ ಅಂದರ್ ಬೇಟ, ನಾವು ಹೇಳು ಅಲ್ಲೇ ಬಾಕಿ ಕತೆ ಕಾರಬಾರ ಏನು ನಾವು ಅವೆಲ್ಲ ಸುದ್ದಿ ಹೋಗ್ಬಾರ್ದು ನಮ್ಗೆ.
ಏನಿಲ್ಲ
ನಾವು ಅಟ್ಟ ನಾವಿಬ್ಬರು ಒಂಟಿ ಗೊಬ್ಬರ ಸಿದ್ದಂಗೆ ಅದೀವಿ, ನಾವು ಅಟ್ಟೆ ಇರೋಣ ಇಬ್ಬರ. ಇನ್ನೇನ್ರ ನಮ್ಮ ಮಕ್ಳು ಹುಟ್ಟರು ಇದನ್ನ ವಿಚಾರ ಮಾಡೋಣ ಅಂತ. ಅಂದಂಗ ಅವಿ ಎಲ್ಲಿ ನಿನ್ನ ಗಂಡಗೆ ತುಂಬ ಬೋರ್ ಆಗಿದೆ, ಒಂದು ಹುರುಪು ಎಬ್ಸು.
ಹುರುಪಿಗೆ ಎಬ್ಸ್ತೀನಿ ತಡಿ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಯವ್ವ ಶಾಲವ್ವ
ಎಲ್ಲದಿ ಅವ್ವ, ಇವರಿಬ್ಬರು ತವ ಸಾಕಾಗೈತೆ, ಒಬ್ಬರ ಕಂಡ ಕಿಸಿತಾವ ಹೇಳ ಚಂದ ಮಾಡ್ಲೆ.
ಸತ್ತು ಬಿಡು, ಸತ್ತು ಬಿಡು,
ನಾ ಯಾಕ್ ನೀ ಸಾಯಿ, ನೀ ಸಾಯಿ.
ನೀ ಸಾಯಿ. ಮತ್ತೇನ ಹುರುಪು ಎಬ್ಸುದು ಆಯ್ದೇನ್ರ? ಯಾವ ಯಪ್ಪ ತಂದು ಇನ್ನೂ ಆ ಉದ್ಯೋಗ ಬಿಟ್ಟಿಲ್ಲ ನೀವು.
ಯಾವ್ದ
ನನ್ನ ಮದುವೆ ಆಗಿರ ಮೇಲೆ ನೀನು ಹಂಗಿರ್ಬಾರ್ದು ಇನ್ನ.
ಹೆಂಗಿರ್ಬೇಕು? ಬೋರಿ ಹುರುಪಿ ಎಬ್ಸ್ತೀನಿ ನೋಡಿ, ನೀ ಎದ್ದು ಕುಣಿಬೇಕು ಹಂಗ ಹಾಡ್ತೀನಿ.
ಸೋಬಾನವೆನ್ನಿರಿ ಸೋಬಾನವೆನ್ನಿರಿ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ
ಮುಗಿಸ್ಬಿಡು ಮುಗಿಸ್ಬಿಡು,
ಯಾಕ
ಹಣ ಹೊತ್ತ ಬಿಡು ಅಲ್ರ ನಾವು.
ಮತ್ ಊರಿಗೆ ಬಂದ್ರಲ್ರಿ?
ಈ ಹಾಡು ಹಿಂಗೆ ಹಾಡಬಾರ್ದ್ರಿ. ನನ್ನ ಅಳಬರ್ ಕುಂಡಿರ್ಬೇಕು ಕುರ್ಚಿ ಹಾಕಿ ನಿನ್ನ ನಾಲ್ಕು ಜನ ಸ್ನೇಹಿತರು ಕರ್ಕೊಂಬಂದು ಹಾಡ್ಬೇಕು ಅಂತಂದು.
ಏ ಯವ್ವ, ಇಬ್ರು ಅದಿರ, ನಾಲ್ಕು ಮಂದಿ ಬರ್ರಿ ಎದ್ದು ಪಟ್ಟ.
ಮುಚ್ಚಬಾಯ್, ಇದು ಹುರುಪ್ ಎಬ್ಸು ರಿಕಾರ್ಡ್ ಇದ. ನಾ ಹಾಡ್ತೀನಿ, ನನ್ನ ಜೊತೆ ಹಾಡು ನೀನು.
ಏ
ಏ ಆ ಬರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಲಾಜ್ನಾಗ ವಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಒಟ್ಟ
ಜಮಖಂಡಿ ಲಾಡ್ಜ್ದಾಗ ವಸ್ತಿ ಮಾಡಕ. ಬಾಬಾರ ಬಾನಿನ್ನ ಜೊತೆಗಾರ, ಬಾಬಾರ ಬಾನಿನ್ನ ಸರದಾರ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ.
ಆ ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾರೆ ಬಾ, ಬಾರೆ ಬಾ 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 ಬಾರೆ ಬಾ. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹಣೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹಣೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆ ಎಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆ ಎಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣಾಚ ಬ್ಯಾಡ ನೀ ಪೋರಿಯೇ. ಅವಿ ಜಮಖಂಡಿ ದೂರ ಆಕತಿ.
ವಾ, ಎಲ್ಲಿ ಹೋಗೋಣ ಮತ್ತ?
ಬಬಲೇಶ್ವರ ಲಾಜ್ನ್ಯಾಗ ವಸ್ತಿ ಮಾಡೋಣಂತು, ಬಬಲೇಶ್ವರ ಲಾಜ್ನ್ಯಾಗ ವಸ್ತಿ ಮಾಡ.
ಲಾಜಿಂಗ್ ಬುಕ್ ಮಾಡಕ್ ಹೋದ್ಲ ಏನಕ್ಕೆ? ಯಾವೇ ಬೂವ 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 ಬೂವ.
ಒಂದು ಬಾಳೋತನಾಗಿತ್ತು, ನಿಮ್ಗೊಂದು ಸುದ್ದಿ ಹೇಳ್ಬೇಕು.
ನಿಮ್ಮಪ್ಪನು ಸತ್ತನೆ.
ಏಯ್! ನೀ ಏನ್ ಮಾರ, ನಮ್ಮವ್ರೆಲ್ಲ ಸಾಯ್ಬಿಡಕತ್ತೇನ?
ಮತ್ ನಿಮ್ಮವ್ವ 20 ವರ್ಷ ಆತು, ನಿಮ್ಮ ಅಪ್ಪ ಗಟ್ಟಿ ಬಿಡಿ, ಇನ್ನೂ ಬದುಕೇನವ ಅಂತಂದ್ರೆ
ಏನ್ ಮಾಡುದು, ಅವನು ಚಿಗವನ್ ಹುಡ್ಕಾಡಕತ್ತಾನ, ಸಿಗ್ವಾಳು.
ಏನು ವಿಚಾರ ಮಾಡ್ಕೊಂಡು ಮದುವೆ ಐತೆ ಹೆಂಗಾರು ಸಣ್ಣ ಸಾಯ ಹೊಡಿತ ನಾವು.
ಸಾಯ್ಬಿಡಕ ಬಂದೆ ನಮ್ಮ ಮನೆಗೆ.
ಚಸ್ಮಾ ಮುಚ್ಚಿಟ್ಬಿಟ್ರೆ ಮೊದಲು ಕಣ್ಣ ಕಾಣೋದು.
ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಯಾಕರಿ?
ಹೆಣ್ಣು ಕೊಟ್ಟ ಮಾವ ಅಂದ್ರ ಕಣ್ಣು ಕೊಟ್ಟ ದೇವ್ರಿದ್ದಂಗಂತ.
ಪಾಪ ಅವನ ಕಣ್ಣ ಕಳ್ಕೊಂಡ ನಾವ.
ಇರ್ಲಿ ಬಿಡ್ರಿ, ಅವ್ನ್ ಕಣ್ಣು ಕಳ್ಕೊಂಡ್ರ ನಾತು ರೀ.
ಏನ್ರಿ?
ಅದು ನಾ ಒಂದ್ ಸುದ್ದಿ ಹೇಳ್ಬೇಕಾಗಿತ್ತು ನಿಮಗ.
ಏನವಿ?
ಅದು
ಏ ನಂಗೆ ಬಂಗಾರ ಹಿಂಗಾರ ಬೆಳ್ಳಿ ಗಿಳ್ಳಿ ಏನು ಬೇಡಪ್ಪ, ಸಾಕು ನೀವು ಒಬ್ಬರಿಗೆ ಸಿಕ್.
ನಿನ್ನ ಮೊಸಳಿ ನಾ ಸಿಕ್ಕಿದ ಹೆಚ್ಚು ಬಂಗಾರ ಬೇರೆ ಕೊಡ್ಬೇಕಾ ಏನು? ಅದು ಬಾಳತನ ಆಗೈತ್ರಿ, ಕುಳ್ಳು ಗುಳು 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 ಮಾಡಕತ್ತೈತಿ.
ಅದು ಇದಾಗೈತಲ್ಲ ಅದು.
ಒಳ್ಳೆ ಮಳೆ ನೆನೆಸ್ತೀರ ಅದು ತಗೊಂಡ್ಬಿಡ್ರಿ ನಿಮ್ ತಾಳಿನ.
ಯಾ ತಾಳಿ ತಕೊಳ್ದ ಮದುವೆ ಆಗಿನ್ನು 2 ತಾಸಾಗಿಲ್ಲ, ಈಗ ತಾಳಿ ಬಿಚ್ಕೊಳ್ದ.
ಅಯ್ಯೋ, ನಮ್ಮ ಮನೆ ನಮ್ಮ ಅಪ್ಪ ಹೇಳೇನ, ಕಟ್ಟಿಂದ ಬಾಳತನ ಇಟ್ಕೋಬಾರ್ದವ, ಅಲರ್ಜಿ ಆಗುತ್ತಾ, ಅವ್ರದ್ದು ಅವ್ರಿಗೆ ಕೊಟ್ಟು ನಮ್ಮ ಮನೆ ಬಂದ್ಬಿಡ ಅಂತ ಹೇಳನ, ತೊಗೊಂಡ್ಬಿಡಯಪ್ಪ ನೀ.
ಏನಂತ? ನಿನ್ನ ಮೇಲೆ ಸಿಟ್ಟಿಲ್ಲ ನಿಂಗ, ನಿಮ್ಮ ಅಪ್ಪ ಸಿಗಬೇಕು ನನ್ನ ಕೈಯಾಗ.
ಯಾಕ
ಉಪ್ಪಿಟ್ಟು ಚಾ ಕುಡಿಸಿ ಕುಡಿಸಿ ಹೊಡಿತು ಮಗ ನಾವು.
ಯಾಕೋ ಬರೇ ನಮ್ಮ ಮನ್ಯಾಗ ಹೊಡ್ಯಾಕತ್ತೇನ? ತಗೋರಪ್ಪ ನಿನ್ ತಾಳಿ.
ಮಸ್ತ್ ಬಾಯ್, ಇನ್ನೊಂದ್ಸಲ ತಾಳಿ ಏನಾರ ಕೊಡ್ತೀನಿ ಅಂತಂದ್ರೆ ಈ ಕೈಲಿ ಹೊಡೆದು ಬಿಡ್ತೀನಿ. ಚಂಡಿ
ರಣ ಚಂಡಿಗಡೆ ಬೆಂಕಿ ಹಚ್ಚಲಿ. ಮದಿವ್ಯಾಗ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಿ ನೀನು.
ಹಂಗನ
ಮನೆ ಕರ್ಕೊಂಡು ಹೋಗಿ ಯಾವ್ಯಾವ ಮೂಲ್ಯಾಗ ಹೆಂಗ್ ಹೆಂಗ್ ಗೊತ್ತೈತಿ ಯಾರಿಗ್ ಗೊತ್ತು?
ಅದ್ರಲ್ಲಿ ಎಷ್ಟು ಉದ್ದ ಐತೆ ಅದ್ ಕಡೆ ನಿಂದು.
ಯಾವ ಲಿಸ್ಟ್
ನೀ ಎಷ್ಟು ಬದಿ ಹೋಗ್ಬೇಕು ರೇಟ್ ಕಡಿ ನನಗೆ. ನಿನ್ನ ಸಂಬಂಧ 1,25,000 ರೂಪಾಯಿ ಬರೀ ವಿಗ್ ಹಾಳು ಮಾಡಿದ್ ನಾನು.
ನಿನಗೆ ಹಾಕೊಂಬ ಅಂದಿದ್ನೇನ? ಬೇರೆ ಬೇರೆ ಬೇರೆ
ಮತ್ತೆ ಚಂದ ಕಾಣ್ಬೇಕಂದಿರ, ಕೂದಲು ಬೇಕು ಕೂದಲು ಬೇಕಂದಿರ. ಏನೇ
ಯಾಕಲೆ ಟಕಳೆ
ರೋಡ್ನಾಗ ಇದ್ದಾಗ ನಾವು ಜೋರು ಬಾಯ ಮಾಡ್ತೀವಿ, ನೀವು ಸುಮ್ಮಿರ್ಬೇಕು. ಮನೆಗೆ ಹೋದಾಗ ಕಾಲಮರ್ನ ಹಿಡಿತೀರ, ನಾನು ಬ್ಯಾಡ ಅಂತೀನಿ. ಸ್ವಲ್ಪ ಗಂಡನ ಮರ್ಯಾದೆ ಕಾಪಾಡ್ಬೇಕು ನೀವು.
ಕಾಲ್ ಹೊತ್ಬೇಕು ನೋಡು, ಮನೆಗೆ ಹೋಗಣ.
ಅಯ್ಯೋ ಯವ್ವ, ನನ್ನ ಕುತ್ತಿಗೆ ಹಚ್ಚುತ್ತೀನಿ ಆತ.
ಏಯ್ ಕಾಲಟ ಒತ್ತ.
ಓಕೆ,
ಯಪ್ಪ, ನಮ್ಮ ಮಾವ ಬಂದ್ ಬೈದನ.
ಅವಂದೇ ದೊಡ್ಡ ಸುದ್ದಿ ಏನು, ಅವ್ನ್ ಯಾರು ಅವನ ನಿಂತಾನೆ ಏನಿಲ್ಲ.
ಅವ ಮೊದ್ಲ ತಲೆ ಸರಿ ಇಲ್ಲ ಇವತ್ತು ಯಾಕೋ ಒಂದು.
ಅವಿ ಅಂಜಾಕ್ ಹೋಗ್ಬೇಡ, ನಿಮ್ಮ ಮಾವದಲ್ಲ ಅವನ ಸಮಾಧಾನ ನಾ ಮಾಡ.
ಯವ್ವ ಬಂದನ ಮಾವ.
ಏನು ಪಟಾಕಿ ಸತ್ಲ ಅವನ ಸಂಬಂಧ ನಾನು?
ಬಂದ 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 ಕೋಲೆ ಬಸವ ಬಂದ.
ಸರ್.
ಕೈ ಮುಗಿತೀನಿ ಮದುವೆಗೆ ಬಾರೋ ಎನಸಿಂದು.
ಅವ್ನು ಚೀನಾಕ್ ಹೋಗಿ ರೊಕ್ಕ ಮಾಡ್ಕೊಂಡ್ ಬರ್ಬೇಕಂದ್ರ ಅಲ್ಲಿ ಮಕ್ಳು ನೋಡಿದ್ರ ಅನ್ನ ತಿನ್ನಂದ್ರ ಬರೀ ಹಾವು ತಿನ್ನೆ ಚೋಳು ತಿನ್ನೆ ಫ್ರೈ ಮಾಡ್ಕೊಂಡು ಇಂಥ ತಿತ್ತಾವ ನಾವು. ನನ್ ಜೀರ್ಸ್ಕೊಂಡ್ ಸತ್ತಿರೋ ನಿಮ್ಮವ್ರು ಅಂದವನು ಬಂದ್ಬಿಟ್ನಪ್ಪ. ಯಾಕೆ ಬೇಕ್ರಿ ಇಲ್ಲೇ ಕರ್ನಾಟಕದಾಗ ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆತು, ಒಂದು ಕೋತ ಹಾಕೊಂಡು ಆದ್ರೆ ಯಾವ ಆದ್ರೂ 50,000 ಅಡ್ವಾನ್ಸ್ ಕೊಡಕ್ ಬಂದಾನ. ಹಾ, ನಿನ್ಗೆ ಹೆಂಗೀಗ ಬರ್ತತ್ತು ಅಟ್ ಮಾಡಿ ಬುತ್ತಿ ಕಟ್ಕೊಂಡು ಹೊಂಟ್ರ ಹೆಂಗಂದ ಅವ್ನು ಅಡ್ಡಿ ಆರ್ಮಿ ಆರ್ಮಿ ಹೊಂಟಂಗ ಇರ್ಬೇಕು. ಕೋತ ಹಿಡ್ಕೊಂಡು 8 ಮಂದಿ ಹೊಂಟ್ರ ಅವ್ನ ಕಾಮ್ಗ ಜೀವನ ಐತಿ. ಇಲ್ಲೇ ಇಲ್ಲಿ ಬಿಟ್ಟು ನಾ ಅಲ್ಲಿ ದುಡ್ಯಾಕ ಹೋಗ್ಬೇಕು.
ಭಾಳ ಮಾತಾಡೋ
ಆ ಫಾದರ್ ಸೊಸೆ ಪಾಪ ಎಲ್ಲೈತೋ ಏನಾಯ್ತು, ಪಾಪ ನನ್ನ ಸಂಬಂಧ ಊಟ ಗೀಟ ಮಾಡಾಯ್ತು ಏನು ಬರೇ ಗೋಡಂಬಿ ಮಣಕತ್ತಿಂದ ಮನ್ಯಾಗ ಕೂತಾಯ್ತು, ಒಂದು ತಿಳಿವಲ್ದಾಗಿತ್ತು. ಯಾರು ಮರ ದಾರ್ಯಾಗ ಅಟ್ ನಿಂತು ಬಿಟ್ಟು ಇಟ್ಟೆಲ್ಲ ತಯಾರಾಗಿ ಬಂದಾರಂದ್ರೆ ಇವರು ಮೋಸ್ಟ್ಲಿ ಈ ಜಾತ್ರೆ ಪೀಪಿ ಊದಾಕ ಕರ್ಸಿರ್ಬೇಕು.
ಇಷ್ಟಾದ್ರೂ ಸೊಕ್ಕ ಹೋಗಿಲ್ಲ ನೋಡಿ ಅವ್ರಿಗೆ. ಹ್ಞೂ, ಪೀಪಿ ಊದ ಕಳ್ಸ್ಯಾರ, ಪೀಪ್ ಕಳ್ದತ್ತಿ, ಅದಕ್ಕೆ ಹುಡ್ಕಾಡಕತ್ತೀವಿ ಇಲ್ಲೇ.
ವಿಚಾರ ಮಾಡಬೇಡ್ರಿ, ಪೀಪ್ ಸಿಕ್ಕ್ರ ಊದ್ರಿ, ಇರ್ಲಿಲ್ಲ ಅಂದ್ರೆ ನಂದೊಂದು ಕೊಳಲ್ ಐತಿ, ಕೊಳಲ್ ಕೊಡ್ತೀನಿ ಊದ್ರಿ.
ನೋ ಸರ್, ಕಟ್ಟಿಗೆ ಊದಾಗಿಲ್ಲ ನಾವು, ಏನೇ ಇದ್ರು ಪ್ಲಾಸ್ಟಿಕ್.
ಯಾಕೆ ಪ್ಲಾಸ್ಟಿಕ್ನು ಇರ್ಲಿ, ಹಿಂಗೆಲ್ಲ ದಾರ್ಯಾಗ ನಿಂದ್ರಿ ಬೇಡಪ್ಪ. ನಮ್ಮ ಊರಾಗ ಮೊದ್ಲು ಹಂದಿ ಹಿಡಿಯಾರ ಬಂದಾರ.
ನಮ್ಮನ್ನ ಹಿಡ್ಕೊಂಡು ಹೋಗ್ಯಾರಂತ ಏನು?
ಅಲ್ಲ ಏನೋ ನೀವು ಹಂಗಾದಿರಿ ನೋಡಕ್ ದಾಟಿ ಮುರ್ಕೊಂಡ್ಕ.
ಅಪ್ಪಾಜಿ ಭಾಳ ತನ ಮಾತಾಡಬೇಡ ಮೈಕಿಗೆ, ಪಾರವಾಳ ಮೇಲೆ ಕುಂತತಿ,
ಹಾ ಯಾಕ ಹೋಗೈತಪ್ಪಾಜಿ ಅದು.
ಅಲ್ಲೇ ಐತೆ ಅಲ್ಲೇ ಐತೆ ಅದು, ಆ ಕಡೆ ಹೋಗಿ ಹಿಂದೆ ಹೋಗಿ ಕಾಣ್ತದು.
ಇರ್ಲಿ ಇರ್ಲಿ, ಅದು ನೋಡು.
ನನಗೇನ್ರಿ ಎಕ್ಸ್ಟ್ರಾ ಮಾತಾಡ್ರಿ ಪುತ್ತಕಂದ್ ಬಿಡ್ತದು.
ನೀನು ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ನಾ ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ಎಲ್ಲ ಫೋನ್ ಹಚ್ಚುತ್ತ ಮೊನ್ನೆ ವ್ಯವಹಾರ.
ಹೌದಾ?
ಸೈಡ್ ಸರಿ,
ಎರಡ ಬಟ್ನ್ಯಾಗ ಪರ್ಕ ಐತೆ ಬಾಯಿಗೆ.
ಸೈಡ್ ಸರಿ, ಸುಳ್ಳು ಆಟ್ ನಿಂದ್ರ ಬರ್, ಸೈಡ್ ಸರಿ.
ಏ no sir, I am sorry, I am foreigners. ಹಂಗಾಸ್ಗೋ.
ಅಣ್ಣ ಕನ್ನಡ ಬರ್ತಾ ಇಲ್ಲ ನಿನಗೆ?
No sir, I am foreigners.
ಮತ್ತೆ ಇದು ಹಿಂಗಾಸ್ಗೋ ಏನ್ ತೆಲುಗು ಅಲ್ಲೇ ಇಂಗ್ಲೀಷ್, ಬರೀ ಇಂಗ್ಲೀಷ್ ಅನ್ನಿ.
ಇಂಗ್ಲೀಷ್, ಪೂರ್ತಿ ಇಂಗ್ಲೀಷ್.
ನಿಮ್ಮವ್ ಏನಾರ ಬ್ರಿಟಿಷರಿಗೆ ಬದ್ನಿಕಾಯಿ ಪಲ್ಯ ಮಾಡಕ್ ಹೋಗಿದ್ದಲ್ಲ?
ನೋ, ನಮ್ಮವ್ವ ಸತಿ ಸಾವಿತ್ರಿ, ಆಕಿ ಏನೇ ಇದ್ರು ನಮ್ಮವ್ವ ಆಕಿ.
ಏ ನಿಮ್ಮ ಅವ್ವ ನಡಲೆ ಮಂದಿ ಅವ್ವ ಅಲ್ಲ ಹೇಳ ಮುಂದಿಂದ.
ನಮ್ಮವ್ವ ಬ್ರಿಟಿಷರ ಪಿಸ್ತೂಲಿಗೆ ಮದ್ದು ತುಂಬ ಹೋಗ್ತಿದ್ಲು.
ಅರ್ಧ ಮುರ್ಧ ತುಂಬಿದಕ್ಕ ನಿನ್ನಂತ ಡಮ್ ಅಂದ ನೋಡ್ಲೆ.
ಎಸ್, ಟಿಸು ಮದ್ದು ನಂದು.
ಚಲೋ ತಿತ್ತಿಯಪ್ಪ. ಇದು ಏ ಸೈಡ್ ಸರಿ ಅಣ್ಣ.
ಏ ಹಂಗಾಸ್ ಗೋ ಮ್ಯಾನ್. ಏ ಕೈ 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 ಎತ್ತ ಕೈ ಎತ್ತ ನನ್ನ ಕೈ ಎತ್ತ
ಏ ಅಪ್ಪಾಜಿ ನೀನು ಕಾಲ್ ನಡ್ತಾನ ಮತ್ತೆ.
ಅಂದ್ರೆ ಅಡ್ಡಿ ಇಲ್ಲ, ಇದು ಮರ್ಯಾದೆ ಬೇಕು ನಾವು ನಾನು
ನಾ ಕೊಡ್ತಾನ ಅವಾಗ ಅವಾಗ ಇಸ್ಕೋತ ಇರು. ಇದೇನು ಎಲ್ಲ ತಯಾರಾಗಿ ಮತ್ತೆ ಅವ್ರೆಲ್ದಾರ ಬಾರ್ಸಾರ, ಹಲಿಗೆ ಬರ್ಸಾರು, ಮತ್ತೆ ಮುಂದೆ ಮುಂದೆ ಪಟಾಕ ಸೇರ್ತಾರ ಕಾಣವಲ್ರಲ್ಲ ಯಾರು?
ತಗೊಂತೀನಿ. ಯಾರು ಮತ್ತೆ ಇನ್ನಿಬ್ಬರನ್ನ ಬಿಟ್ಟಲ್ಲ. ನನ್ನ ಕುಣ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ಲಿಕ್ಕೆ ಜಾಡ್ ಸ್ವತಃ ಒದ್ದು ನನ್ನ ದಂಡಿ ಚೂಟಿ ದಂಡಿದಾದ್ರೆ ಮುಂಡಾ ಮೋಚಾಕ, ಇನ್ನೊಬ್ಬ ಚುರುಮರಿ ಊರಾಕ, ಇನ್ನೊಬ್ಬ ಚಿಲ್ಲರ ಆರ್ಸಾಕ, ನಂದೇನು ಹೆಣದ ಮೆರವಣಿಗೆ ಹೊಂಟ ತಲೆ ಇಲ್ಲಿ.
ಮತ್ತೆ ಮತ್ತೇನು ಈ ನಮೂನಿ ತಯಾರಾಗಿ ಮತ್ತೆ ಇದೇನು ಕರ್ನಾಟಕ ಟೆಪಿಗೆ ಕೊಳ ಹೂವಿನ ಮಾಲಿ ಹಾಕೊಂಡೆಲ್ಲ ಮರೆ.
ಹೋದೂರ ಸನ್ಮಾನ ಮಾಡಿದ್ರ ಅವನ ಬಂದಿನಿ. ಅಪ್ಪಾಜಿ ಅದೇನಾಗಿದೆ ಅಂತಂದ್ರೆ ನಂದು ಬಾವಿ ಬಿತ್ತಲ್ಲ,
ಹೇಳಪ್ಪಾಜಿ, ಬಾವಿ ಬಿದ್ಯಾ?
ಅಯ್ಯೋ ಪಾಪ, ಮೊದ್ಲ ಈಸ್ ಬರಂಗಿಲ್ಲ ನಿನಗ. ಹಂಗೆ ಹಂಗ ಅದಕ್ಕ ಹೆಣ ಬಾತಂಗ್ ಬತ್ತೆ.
ಅವ್ವ, ಏ ನಾಲ್ಕು ಮಂದಿ ಒಗದ್ರು ನನ್ನ.
ಒಗದ್ರ?
ಒಗದ್ರು.
ಯಾಕ್ಲೆ ಅವ್ರ ಕಡೆ ಏನಾರ 50 ರೂಪಾಯಿ ಫೋನ್ ಪೇ ಮಾಡ್ರಪ್ಪಾಜಿ, 1 GB ವಾಳೆ ಹಾಕ್ ಬಂದಿತ್ತೇನು?
ಇಲ್ಲ, 22 ರೂಪಾಯಿ ಹಾಕ್ಸಿದ್ದೆ.
ಹಾ.
ಯಾವ್ಲೇ ವಾ.
ನಾ ಏನ್ ಬಂದ್ ನೋಡಿನ ಎಲ್ಲೆ?
ಕಂಡಿದ್ದ ಅಲ್ಲೇ.
ಆಕೆ ಹೇಳಿಲ್ಲ.
ಏ, ಸ್ಟೆಟಸ್ಕೋಪ್ ಇಡ್ತಿದ್ದು ಒಳ್ಳೆ.
ಹೋಲ್ ಬಿಡು, ಮದುವೆ ಆತಲ್ಲ, ಬಾ ಚಲೋ ಆತಪ್ಪ.
ಆದ್ ಬಿಡು.
ನನಗೆ ಅಂಕ್ರ ಭಾಳ ಭಾಳ ಖುಷಿ ಆಯ್ತು.
Thank you sir, thank you.
ಇನ್ ಮ್ಯಾಲ ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಹೌದು, ನಿನಗೆ ಭಾಳ ಅನುಕೂಲ. ಹಲೋ ಹಲೋ, ತಡಿ, ಯೋಗಾಸನ ಆಮೇಲೆ ಮಾಡುವಂತೆ. ನಿನಗೆ ಯಾಕೆ ಚಲೋ ಆತಲೆ?
ಏನ್ ಹೇಳಿದ್ದು ಒಂದು ಮಾತು?
ಏನು ಹೇಳಿದ್ದೆ?
ಇನ್ ಮೇಲಿದ್ದ ಒಗ್ಗಟ್ಟಾಗಿರ್ನು.
ಏ.
ದೋಸ್ತ.